ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಭಗವಂತನ ಅಪಾರವಾದ ಲೀಲೆಗಳನ್ನು ಶ್ರವಣ ಮಾಡುವುದೇ ಒಂದು ಸಂತೋಷ. ಶ್ರವಣದಿಂದನ ನಮಗ ಜೀವನದೊಳಗ ಅನೇಕ ಸುಖ ಸಂಪದಗಳು ದೊರಿತವ ಅಂತಕ್ಕಂಥದ್ದನ್ನು ಶಾಸ್ತ್ರಗಳು ಸಾರಿ ಸಾರಿ ಹೇಳ್ತಾ ಬಂದಾವು. ಹೀಗಿರುವಂಥ ಸಂದರ್ಭದೊಳಗ ವೈಕುಂಠ ಲೋಕದೊಳಗೊಮ್ಮೆ ಕೃಷ್ಣ ಪರಮಾತ್ಮನ ಮಂತ್ರಿಯಾಗಿರ್ತಕ್ಕಂಥ ಉದ್ಧವ ಆ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನಿಗೆ ವಿನಂತಿಯನ್ನು ಮಾಡ್ಕೊಂತಾನ. ಪರಮಾತ್ಮ, ನೀ ಭೂಲೋಕದೊಳಗೆ ಎಲ್ಲಿ ಅವತಾರ ಮಾಡ್ತೀಯಲ್ಲ, ನೀ ಎಲ್ಲಿರ್ತೀಯಲ್ಲ ಅಲ್ಲೇ ನನ್ನನ್ನು ಸಹಿತ ಅವತಾರ ಮಾಡಿಸು ಅಂತಂದಾಗ ವಿಷ್ಣು ಪರಮಾತ್ಮ ಹೇಳ್ತಾನ, ನೋಡು, ನಾನು ಭೂಲೋಕದಲ್ಲಿ ಪಂಡರಪುರ ಕ್ಷೇತ್ರದೊಳಗ ಪಾಂಡುರಂಗನಾಗಿ ಅವತಾರವನ್ನ ಮಾಡ್ತಾನೆ, ನೀನು ಅಲ್ಲೇ ಅದ ಒಂದು ಚಂದ್ರಭಾಗ ನದಿಯ ಒಂದು ಸಮೀಪದ ಪ್ರದೇಶದೊಳಗನ ನೀನು ಜನನವನ್ನ ಹೊಂದು ಅಂತಂದಾಗ ಉದ್ಧವ ಹೇಳ್ತಾನ, ನನಗ ತಾಯಿಯ ಗರ್ಭವಾಸದ ಒಂದು ಹೊಟ್ಟೆಯೊಳಗ ಮತ್ತೊಮ್ಮೆ ಹುಟ್ಟಿಸ್ಬೇಡ, ನನಗ ಅಯೋನಿಜನಾಗಿ ಹುಟ್ಟಿಸು ಅಂತಂದಾಗ ಆಯ್ತು ಅಂತಂದು ನೇರವಾಗಿ ಶಿಶುರೂಪವನ್ನ ತಾಳಿರ್ತಕ್ಕಂಥ ಉದ್ಧವ ಚಂದ್ರಭಾಗ ನದಿಯ ಒಂದು ತಟದೊಳಗ ಕೂಸಾಗಿ ಮಲಗಿರ್ತಾನ. ಹೀಗಿರುವಂಥ ಸಂದರ್ಭದೊಳಗ ಪ್ರತಿನಿತ್ಯವೂ ಸಹಿತ ಬೆಳಗಿನ ಜಾವ ನದಿಗೆ ಬಂದು ಸ್ನಾನವನ್ನ ಮಾಡಿ ವಿಠ್ಠಲನ ದರ್ಶನವನ್ನ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥ ಆ ಪಂಡರಪುರದೊಳಗೆ ವಾಸವಾಗಿರ್ತಕ್ಕಂಥ ಪರಮ ವಿಷ್ಣು ಭಕ್ತನಾಗಿರ್ತಕ್ಕಂಥ ದಾಮಶೆಟ್ಟಿ ಅಂತಕ್ಕಂಥ ಒಬ್ಬ ಭಕ್ತ ಬಂದು ಸ್ನಾನವನ್ನ ಮಾಡಿ ಹೋಗುವಂಥ ಸಂದರ್ಭದೊಳಗ ಆ ಕೂಸು ಅಳುವಂಥ ಧ್ವನಿ ಕೇಳ್ತತಿ. ಅವಾಗ ಲಕ್ಷ್ಯ ಕೊಟ್ಟು ಸುತ್ತಲೂ ನೋಡಿದಾಗ ಅಲ್ಲಿ ಒಂದು ಕೂಸು ಕಾಣ್ತತಿ. ಆ ಕೂಸನ್ನು ನೋಡಿ ಬಹಳಷ್ಟು ಆನಂದದಿಂದ ಸಂತೋಷದಿಂದ ಆ ಕೂಸನ್ನು ತೆಗೆದುಕೊಂಡು ಮನೆಗೆ ಓಡೋಡಿ ಬರ್ತಾನ. ಬಂದು ಹೆಂಡತಿಯನ್ನ ಕರಿತಾನ. ಗೊಣ್ಣಾಯಿ ಅಂತಕ್ಕಂಥ ಅವನ ಮಡದಿ ಬಂದು ನೋಡ್ತಾಳ. ಕೂಸನ್ನು ನೋಡಿ ಪರಮಾತ್ಮ ನಮಗ ಮಕ್ಕಳಿಲ್ಲ ಅಂತಕ್ಕಂಥ ಒಂದು ಕೊರಗನ್ನ ದೂರ ಮಾಡಿದ ಅಂಥೇಳಿ ಗಂಡ ಹೆಂಡತಿಯರಿಬ್ಬರು ಬಹಳಷ್ಟು ಆನಂದದಿಂದ ಸಂತೋಷದಿಂದ ಆ ಕೂಸನ್ನ ಕಂಡು ಅದರ ಪಾಲನೆ ಪೋಷಣೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದ ಆ ಲೋಕದ ಒಂದು ಪದ್ಧತಿಯಂತೆ ಆ ಕೂಸಿಗೆ ನಾಮದೇವ ಅಂತಕ್ಕಂಥ ಒಂದು ಹೆಸರನ್ನಿಡ್ತಾರ. ಯಾಕ ನಾಮದೇವ ಅಂತಂದ್ರ ಆ ವಿಠ್ಠಲನ ಒಂದು ನಾಮಸ್ಮರಣೆಯ ಫಲವಾಗಿ ದೊರೆತಂತ ಆ ಕೂಸಿಗೆ ನಾಮದೇವ ಅಂತಕ್ಕಂಥ ಒಂದು ಹೆಸರನ್ನಿಟ್ರು. ಆ ನಾಮದೇವ ಪ್ರತಿನಿತ್ಯ ಬಿದಿಗೆಯ ಚಂದ್ರಮನ ಹಾಗೆ ದಿನದಿಂದ ದಿನಕ್ಕ ಪ್ರೌಢಾವಸ್ಥೆಗೆ ಬರುವಂತಹ ಸಂದರ್ಭದೊಳಗ ಅವನಲ್ಲಿರ್ತಕ್ಕಂಥ ಆ ಪೂರ್ವ ಜನ್ಮದ ಸುಕೃತದ ಪುಣ್ಯದ ಫಲದಿಂದ ಅವನೂ ಸಹಿತ ಪರಮ ವಿಷ್ಣು ಭಕ್ತನಾಗಿ ಮೆರೆಯಲಿಕ್ಕೆ ಪ್ರಾರಂಭ ಮಾಡ್ತಾನ. ಒಂದು ದಿನ ದಾಮಾಶೆಟ್ಟಿ ಬೇರೆ ಊರಿಗೆ ಹೋಗುವಂಥ ಸಂದರ್ಭದೊಳಗ ತಾಯಿ ಹೇಳ್ತಾಳ, ನೋಡಪ್ಪ, ನಿನ್ನ ತಂದೆ ಇವತ್ತು ಊರಿಗೆ ಹೋಗ್ಯಾನ, ನೀನು ಹೋಗಿ ವಿಠ್ಠಲನಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಬಾ ಅಂತಂದಾಗ ಏನೊಂದು ತಿಳಿಯದೇ ಇರತಕ್ಕಂಥ ಆ ನಾಮದೇವ ಆ ನೈವೇದ್ಯವನ್ನು ತೆಗೆದುಕೊಂಡು ಹೋಗಿ ಆ ಗರ್ಭಗುಡಿಯಲ್ಲಿ ನಿಂತಂಥ ಪಾಂಡುರಂಗನ ಎದುರಿಗೆ ನಿಂತು ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಕೈ ಮುಗಿದು ಏನು ಮಾಡ್ತಾನಂದ್ರ, ನೈವೇದ್ಯವನ್ನು ಸ್ವೀಕಾರ ಮಾಡು ಪ್ರಭು ಅಂತ ಹೇಳಿ ತಾನು ನೈವೇದ್ಯವನ್ನ ಆ ಪಾಂಡುರಂಗನ ಎದುರಿಗಿಟ್ಟು ಕಣ್ಣನ್ನು ಮುಚ್ಚಿಕೊಂಡು ನಿಲ್ತಾನ. ಪರಮಾತ್ಮ ಊಟ ಮಾಡುವುದನ್ನು ನಾನು ನೋಡಬಾರದು ಅಂತಂತಕ್ಕಂಥ ದೃಷ್ಟಿಯಿಂದ ಕಣ್ಣು ಮುಚ್ಚಿಕೊಂಡು ನಿಂತ. ಆದ್ರೆ ಏನು ಮಾಡಿದರೂ ಸಹಿತ ಪಾಂಡುರಂಗ ಆ ನೈವೇದ್ಯವನ್ನು ಸ್ವೀಕಾರ ಮಾಡುವುದಿಲ್ಲ. ಅದಕ್ಕೆ ಆ ಪರಮಾತ್ಮನೊಂದಿಗೆ ಜಗಳವನ್ನು ಮಾಡ್ತಾನ. ನೋಡು, ನಮ್ಮ ತಂದೆ ಕೊಟ್ಟರೆ ಊಟ ಮಾಡ್ತಿದ್ದಿ, ನಾನು ಕೊಟ್ಟರೆ ಊಟ ಮಾಡುವಲ್ಲಿ, ನೀನು ಊಟ ಮಾಡಿದ್ರನ ನಾನು ಹೋಗ್ತೇನೆ ಅಂತ ಹೇಳಿ ಹಠವನ್ನು ತೆಗೆದಾಗ ಜಗದೊಡೆಯನಾಗಿರ್ತಕ್ಕಂಥ ಮಹಾಕರುಣಾಮಯಿಯಾಗಿರ್ತಕ್ಕಂಥ ಪಾಂಡುರಂಗ ಆ ನಾಮದೇವರು ಕೊಟ್ಟಂಥ ಪ್ರಸಾದವನ್ನ ನೈವೇದ್ಯವನ್ನ ಊಟ ಮಾಡಿದಾಗ ಆ ಖಾಲಿಯ ಬಟ್ಟಲನ್ನು ತೆಗೆದುಕೊಂಡು ಮರಳಿ ಮನೆಗೆ ಬರ್ತಾರೆ. ಬಂದ ನಂತರ ಗೊಣ್ಣಾಯಿ ತಾಯಿ ಕೇಳ್ತಾಳ, ನೈವೇದ್ಯ ಎಲ್ಲಿಟ್ಟು ಯಾರಿಗೆ ಕೊಟ್ಟು ಬಂದಿ ಅಂತಂದಾಗ, ಇಲ್ಲ ಇಲ್ಲ, ಪಾಂಡುರಂಗನ ಆ ನೈವೇದ್ಯವನ್ನ ಸ್ವೀಕಾರ ಮಾಡಿದ ಅಂದಾಗ ತಾಯಿ ನಂಬೋದಿಲ್ಲ. ಸುಳ್ಳು ಹೇಳಕತ್ತಿ ಅಂತಂದಾಗ ಅವರೆಲ್ಲರೂ ಇಲ್ಲ, ನಾನು ನಿಜ ಹೇಳಕತ್ತೇನೆ ಅಂತಂದ್ರು ಕೇಳೋದಿಲ್ಲ. ಮಾರನೇ ದಿನ ಅವರ ತಂದೆ ಬಂದಾಗ ತಂದೆಗೆ ವಿಷಯವನ್ನ ಹೇಳ್ತಾಳ. ತಂದೆ ಮಗ ಇಬ್ಬರು ಕೂಡಿ ಮಾರನೇ ದಿವಸ ಆ ಪಾಂಡುರಂಗನ ಒಂದು ಗರ್ಭಗುಡಿಯೊಳಗೆ ಬಂದು ನೈವೇದ್ಯವನ್ನು ಸಮರ್ಪಣೆ ಮಾಡುವಂತಹ ಸಂದರ್ಭದೊಳಗ ಆ ಪಾಂಡುರಂಗ ಅಂತಾನ, ನೋಡು, ನಾನು ನಿನ್ನ ನೈವೇದ್ಯವನ್ನು ಸ್ವೀಕಾರ ಮಾಡಿದ್ದು ಮಂದಿಗೆ ಹೇಳಬಾರ್ದಂತ ಹೇಳಿದ್ದೆ, ನಿಮ್ಮ ತಂದೆಗೆ ಯಾಕೆ ಹೇಳಿ ಅಂತಂದಾಗ ಆ ನಾಮದೇವ ಹೇಳ್ತಾನ, ನೋಡು, ನೀನು ನನಗೆ ಕಂಡ್ರಷ್ಟೇ ಅಲ್ಲ, ನಮ್ಮ ತಂದೆಗೂ ನೀನು ಪ್ರತ್ಯಕ್ಷ ದರ್ಶನವನ್ನು ಕೊಟ್ಟು ನನ್ನ ಮೇಲೆ ಬಂದಂಥ ಆ ತಪ್ಪಿನ ಭಾವನೆಯನ್ನ ದೂರಗೊಳಿಸು ಅಂತ ಹೇಳಿ ಕೇಳ್ಕೊಂಡಾಗ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮ ಭಕ್ತವತ್ಸಲನಾಗಿರ್ತಕ್ಕಂಥ ಆ ಪಾಂಡುರಂಗ ಆ ದಾಮಾಶೆಟ್ಟಿ ತಂದಂಥ ಆ ಒಂದು ನೈವೇದ್ಯವನ್ನ ಸ್ವೀಕಾರ ಮಾಡಿ ಆ ತಂದೆ ಮತ್ತು ಮಗ ಇಬ್ಬರಿಗೂ ಸಹಿತ ದರ್ಶನ ಆಶೀರ್ವಾದವನ್ನ ನೀಡಿದ ಅಂತಕ್ಕಂಥ ಒಂದು ದೃಷ್ಟಾಂತ ಬರ್ತದೆ. ಆದ್ದರಿಂದ ನಾವು ಏನು ಮಾಡ್ಬೇಕಂತಂದ್ರೆ, ಯಾವುದನ್ನ ನಂಬಿರ್ತೀವಲ್ಲ, ನಂಬಿದ್ರೊಳಗನ ಸದಾವಕಾಲ ನಮ್ಮನ್ನು ನಾವು ತೊಡಗಿಸಿಕೊಂಡು ನಾಮಸ್ಮರಣೆಯನ್ನ ಮಾಡ್ತಾ ಇದ್ರೆ ಆ ಪರಮಾತ್ಮನ ಒಲುಮೆ ನಮಗೆಲ್ಲರಿಗೂ ಸದಾವಕಾಲ ಆಗ್ತತಿ. ಆ ಪಾಂಡುರಂಗನ ಒಲುಮೆ ನಮ್ಮ ನಿಮ್ಮೆಲ್ಲರ ಮೇಲೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.